Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಪ್ರಿಯರೇ, ಇವತ್ತಿನ ದಿನ ನಾವು ಪರ್ವತ ಪ್ರಸಂಗದ ಒಂದು ಮೂವತ್ತ ಎರಡನೇ ಭಾಗಕ್ಕೆ ಬರ್ತಾ ಇದ್ವಿ. ಅಂದ್ರೆ ನಾವು ಮತ್ತಾಯದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೆ ಕಲಿಯುವಾಗ, ಚುಟುಕು ಚುಟುಕಾಗಿ ಕಲಿಯುವಾಗ ದೇವರು ತಾನೇ ತನ್ನ ನಾಮವನ್ನು ಮಹಿಮೆಪಡಿಸಿಕೊಳ್ಳಲಿ. ಇವತ್ತು ನಾವು ಪರ್ವತ ಪ್ರಸಂಗದಲ್ಲಿ ಮೂವತ್ತ ಎರಡನೇ ಭಾಗದಲ್ಲಿ ಏನು ಬರೆದಿದ್ದರೆ, ನಾವು ಈಗಾಗಲೇ ತಿಳ್ಕೊಂಡ ಹಾಗೆ ಯೇಸು ಸ್ವಾಮಿ ತನ್ನ ಶಿಷ್ಯಂದರಿಗೆ ಅಥವಾ ಮುಂದಿನ ಪೀಳಿಗೆಯಾದ ನಮಗೆ ಏನ್ ತಿಳಿಸಿಕೊಟ್ರು ಅಂತ ಹೇಳಿದ್ರೆ, ಒಂದು ಪ್ರಾರ್ಥನೆ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ರಲ್ವಾ, ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಬರ್ತಾ ಇದ್ದೆ. ಯಾವುದು? ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಯಾವುದು? ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹತ್ತನೇ ವಾಕ್ಯದಿಂದ ಹಿಡಿದು ಹದಿಮೂರನೇ ವಾಕ್ಯದವರೆಗೂ ಕೂಡ, ಹದಿಮೂರಲ್ಲ ಹದಿನಾಲ್ಕನೇ ವಾಕ್ಯದವರೆಗೂ ಕೂಡ ಇದೆ. ಅದರಲ್ಲಿ ನೋಡಿ ಪ್ರಿಯರೇ, ಪರಲೋಕದಲ್ಲಿರುವ ನಮ್ಮ ತಂದೆ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲೂ ನೆರವೇರಲಿ. ನಮಗೆ ಅನುದಿನದ ಆಹಾರವನ್ನು ಇವತ್ತು ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ತಪ್ಪುಗಳನ್ನು ಕ್ಷಮಿಸಿ, ಶೋಧನೆ ಒಳಗೆ ಸೇರದಂತೆ ಕೇಡಿನಿಂದ ರಕ್ಷಿಸು ಅಂತ ಹೇಳೋದ್ರ ಬಗ್ಗೆ, ಇದಿಷ್ಟರ ಬಗ್ಗೆನೂ ಕೂಡ ನಾನು ವಾಕ್ಯ ಕೊಡ್ತೀನಿ, ಇದಿಷ್ಟರ ಬಗ್ಗೆನೂ ಕೊಡ್ತೀನಿ. ಆದ್ರೆ ಇವತ್ತು ನಾವು ತಿಳಿಬೇಕಾಗಿರ್ತಕ್ಕಂಥ ಅಂಶ ಇಷ್ಟರವರೆಗೆ ತಿಳಿದಿದ್ದು ಯಾವುದು? ಪರಲೋಕದಲ್ಲಿರೋದ್ರೊಳಗೆ ಪರಲೋಕದ ಬಗ್ಗೆ ತಿಳಿಸಿಕೊಟ್ಟೆ. ನೆಕ್ಸ್ಟ್ ತಂದೆ ಅಂತ ಹೇಳ್ತಕ್ಕಂಥ ಪದದ ಗೂಢಾರ್ಥಗಳ ಬಗ್ಗೆ ತಿಳಿಸಿಕೊಟ್ಟೆ. ಪರಿಶುದ್ಧವೆಂದು ಎಣಿಸಲ್ಪಡಲಿ ಅಂತ ಹೇಳೋದ್ರ ಬಗ್ಗೆ ತಿಳಿಸಿಕೊಟ್ಟೆ. ನಿನ್ನ ರಾಜ್ಯ ಬರಲಿ ಅಂತ ಹೇಳೋದ್ರ ಬಗ್ಗೆ ತಿಳಿಸಿಕೊಟ್ಟೆ. ಪ್ರಿಯರೇ, ಇವತ್ತು ತಿಳಿಸಿಕೊಡುವಂತ ವಚನ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲೂ ನೆರವೇರಲಿ. ಹಾಗಾದರೆ ದೇವರ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಅಂತ ಹೇಳಿದ್ರೆ, ಪರಲೋಕದಲ್ಲಿ ನೆರವೇರುವ ಪ್ರಕಾರ ಅಂತ ಹೇಳಿದ್ರೆ ಪ್ರಿಯರೇ, ಆಲ್ರೆಡಿ ಪರಲೋಕದಲ್ಲಿ ದೇವರ ಚಿತ್ತ ನೆರವೇರಿದೆ ಅಂತ ಅರ್ಥ. ಪರಲೋಕದಲ್ಲಿ ಆ ಹಿಂದಿನ ಸಂಚಿಕೆಯಲ್ಲಿ ಪರಿಶುದ್ಧವನ್ನು ಎಣಿಸಲ್ಪಡಲಿ ಅಂತ ಹೇಳಿದಾಗ ಅಲ್ಲಿ ಪರಿಶುದ್ಧವನ್ನು ಎಣಿಸಲ್ಪಟ್ಟಿಲ್ಲ ಅಂತ ನಾನು ವಿವರಿಸಿಕೊಟ್ಟಲ್ಲ. ಈಗ ಇಲ್ಲಿದು ಕೂಡ ಅರ್ಥ ಯಾವ ತರ ಅಂದ್ರೆ, ನಿನ್ನ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಅಂತ ಹೇಳಿದ್ರೆ ಆಲ್ರೆಡಿ ನೆರವೇರಿದೆ, ನೆರವೇರಲಿಕ್ಕೆ ಬ್ಯಾಲೆನ್ಸ್ ಯಾವುದು ಇಲ್ಲ. ಅದೇ ತರ ಭೂಲೋಕದಲ್ಲಿ ಆಗಲಿ ಅಂದ್ರೆ ದೇವರ ಚಿತ್ತ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ ಅಂತಂದ್ರೆ ಭೂಲೋಕದಲ್ಲಿ ನೆರವೇರಿಲ್ಲ. ಯಾಕೆಂದ್ರೆ ಇವತ್ತು ಕ್ಲಬ್ಬು, ಬಾರು, ಪಬ್ಬು, ಮೋಸ, ಅನ್ಯಾಯ, ಅಕ್ರಮ, ಟಿವಿಲಿ ಪೇಪರ್ಲಿ ಎಲ್ಲಾ ನೋಡಿದ್ರು ಕೂಡ ಕಾಣುವಂಥದ್ದು ಬರೀ ಈ ಲೋಕದ ಚಿತ್ತ ಅಥವಾ ಸೈತಾನದ ಚಿತ್ತ ನೆರವೇರ್ತಿದೆ ಹೊರತು ಪರಲೋಕ ರಾಜ್ಯದ ಚಿತ್ತ ನೆರವೇರುತ್ತಾ ಇಲ್ಲ. ಅದಕ್ಕೇನೆ ಯೇಸು ಸ್ವಾಮಿ ತನ್ನ ಶಿಷ್ಯಂದ್ರಿಗೆ ತಿಳಿಸಿಕೊಟ್ರು, ಪರಲೋಕದ ಚಿತ್ತ ಭೂಲೋಕದಲ್ಲಿ ನೆರವೇರಲಿ ಅಂತ ಹೇಳಿದ್ರೆ ಅದರ ಅರ್ಥ ಈ ಚಿತ್ತವನ್ನು ನೆರವೇರಿಸೋರು ಬೇರೆ ಯಾರು ಅಲ್ಲ, ಯೇಸು ಸ್ವಾಮಿ ಮಕ್ಕಳಾದಂತ ನಾನು ಮತ್ತು ನೀವು. ದೇವರ ಚಿತ್ತವನ್ನು ನೆರವೇರಿಸಬೇಕು. ದೇವರ ಚಿತ್ತ ಏನು ಅಂತ ಕಂಡುಹಿಡ್ಕೋಬೇಕು. ಆಲ್ರೆಡಿ ಪರಲೋಕದಲ್ಲಿ ನೆರವೇರಿದೆ. ಯಾಕಂದ್ರೆ ಅಲ್ಲಿ ಪಾಪ ಅಂತ ಹೇಳೋದು ಇಲ್ಲ, ಹಸಿವು ಅಂತ ಹೇಳೋದು ಇಲ್ಲ, ರೋಗದ ಬಂಧನಗಳು ಇಲ್ಲ, ಪರಿಶುದ್ಧತೆ, ಪರಿಶುದ್ಧತೆ, ಪರಿಶುದ್ಧತೆ. ಅಲ್ಲಿ ನಾನು ಇಪ್ಪತ್ತ ನಾನು ಯಾವತ್ತಿನ ಸಂಚಿಕೆ ಹೇಳಿದಾಗೆ ಆ ಒಂದು ಕೆರಬಿಯರು, ಸೆರಾಫಿಯರು ಮತ್ತು ಇಪ್ಪತ್ನಾಲ್ಕು ಹಿರಿಯರು, ಅಲ್ಲಿರ್ತಕ್ಕಂಥ ದೇವದೂತ ಗಣಗಳೆಲ್ಲವೂ ಕೂಡ ಪರಿಶುದ್ಧನು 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 ಅಂತ ಆರಾಧನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಆಲ್ರೆಡಿ ಪರಿಶುದ್ಧತೆ ಬಂದು ದೇವರ ಚಿತ್ತ ಬಂದ್ಬಿಟ್ಟಿದೆ. ಅಲ್ಲಿ ಪಾಪ ಅಂತ ಹೇಳೋದು ಇಲ್ಲ. ಅಲ್ಲಿ ಯಾವಾಗಲೂ ಸುಖ, ಶಾಂತಿ, ಸಂತೋಷ, ಹೊಟ್ಟೆ ಹಸಿವಿಲ್ಲ, ಕಣ್ಣೀರಿಲ್ಲ, ದುಃಖವಾಗಲಿ ಗೋಳಾಟವಾಗಲಿ ಇಲ್ಲದಂತಹ ಒಂದು ಪುಣ್ಯವಾದಂತಹ ಒಂದು ಜಾಗ ಪರಲೋಕ ಆಗಿದೆ. ಅಲ್ಲಿ ಯಾಕೆ ಆ ಥರ ಅಷ್ಟು ಸುಂದರವಾಗಿದೆ ಅಂದರೆ ಅಲ್ಲಿ ದೇವರ ಚಿತ್ತ ನೆರವೇರ್ತಾ ಇದೆ. ಆದ್ರೆ ಭೂಲೋಕದಲ್ಲಿ ಏನಾಗ್ತಾ ಇದೆ ಅಂದ್ರೆ ದೇವರ ಚಿತ್ತಕ್ಕೆ ವಿರುದ್ಧವಾದಂತಹ ಕಾರ್ಯಗಳೇ ನಡೀತಾ ಇರೋದು. ಇವತ್ತು ಚಿಕ್ಕ ಮಕ್ಕಳಿಗೂ ಕೂಡ ಹಠಾನೆ, ಎಲ್ಲಾ ತಪ್ಪಾದಂತ ಕಾರ್ಯಗಳೇ, ಸೈತಾನನ ಕಾರ್ಯಗಳೇ ನಡೀತಾ ಇದೆ. ಕ್ಲಬ್ಬು, ಬಾರ್, ಪಬ್ಬು, ಆ ಒಂದು ಮೊಬೈಲ್ಗಳಲ್ಲಿ ಇವತ್ತು ಬರ್ತಾ ಇರ್ತಕ್ಕಂಥ ಗೇಮ್ಸ್ಗಳು, ಇವತ್ತು ಔಟ್ಡೋರ್ ಗೇಮ್ಸ್ಗಿಂತಲೂ ಇಂಡೋರ್ ಗೇಮ್ಸ್ಗಳೇ ಜಾಸ್ತಿ ಆಗ್ಬಿಟ್ಟಿದೆ. ಬೇರೆ ಮನೆ ಒಳಗಡೆ ಆಟ ಆಡ್ಕೊಳ್ತಾರೆ, ಯಾವುದು ಕ್ಯಾರಂ ಬೋರ್ಡ್ ಅಂತೆ, ಪಬ್ಜಿ ಅಂತೆ, ಅದಂತೆ ಇದಂತೆ ಏನೇನೋ ಬಂದ್ಬಿಟ್ಟಿದೆ ನೋಡಿ. ಅದಲ್ಲದನೆ ಮಾತಾಡಬೇಕಿದ್ರು ಕೂಡ ಅಷ್ಟೇನೆ, ಫ್ರೆಂಡ್ಸ್ಗಳನ್ನ ಮಾಡ್ಕೊಳ್ಳಿ ತಗೊಂಡು ಫ್ರೆಂಡ್ಸ್ ಆ್ಯಪ್ ಬರ್ತಾ ಇದೆ. ತಪ್ಪಾದ ರೀತಿಯಲ್ಲಿ ಕ್ಯಾರಂ ಬೋರ್ಡ್ ಆಡೋದು, ಇಸ್ಪೀಟ್ ಆಡೋಂಥದ್ದು, ರಮ್ಮಿ ಹಾಕೋದು, ಇಂಥದ್ದೆಲ್ಲ ಬಂದು ಏನಾಗ್ತದೆ ಗೊತ್ತಾ, ದೇವರ ಚಿತ್ತವನ್ನ ಮಾಡ್ಲಿಕ್ಕೆ ಸೈತಾನ ಬಿಡ್ತಾನೆ ಇಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಾರೆ ರೋಮಪುರ ಹನ್ನೆರಡು ಎರಡರಲ್ಲಿ ಏನ್ ಬರ್ತದೆ ಅಂತ ನೋಡಿಕೊಳ್ಳುವ. ರೋಮಪುರ ಹನ್ನೆರಡು ಎರಡರಲ್ಲಿ, ರೋಮಪುರ ಹನ್ನೆರಡು ಎರಡರಲ್ಲಿ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಈಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು ಆತ ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಇಲ್ಲಿ ನೋಡಿ ಪ್ರಿಯರೇ, ಎಷ್ಟು ಸ್ಪಷ್ಟವಾಗಿ ತೋರಿಸಿದರೆ ನಿಮಗೆ ಪರಲೋಕ ರಾಜ್ಯ ಚಿತ್ತ ನಡಿಬೇಕಾ? ನೀವು ಇಹಲೋಕದ ನಡವಳಿಕೆಯನ್ನು ಅನುಸರಿಸಬಾರದು. ಅಂದ್ರೆ ಈ ಲೋಕದಲ್ಲಿ ಇರತಕ್ಕಂಥ ಪಾಪದ ಕಾರ್ಯಗಳ ಜೀವಿತವನ್ನು ಅನುಸರಿಸಬಾರದು. ಪ್ರತಿಯೊಬ್ಬ ಪಾಪಿಗೂ ಕೂಡ ಗೊತ್ತಿದೆ, ನಾನು ಪಾಪ ಮಾಡ್ತಾ ಇದ್ದೀನಿ, ಇದು ಮಾಡಿದ್ರೆ ಪುಣ್ಯ ಕಾರ್ಯ, ಇದು ಮಾಡಿದ್ರೆ ಪಾಪದ ಕಾರ್ಯ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಆದ್ರೂ ಕೂಡ ಇವತ್ತು ಪಾಪಕ್ಕೆ ದಾಸರಾಗ್ತಾ ಇದ್ದಾರೆ ಪ್ರಿಯರೇ. ಕುಟುಂಬಗಳಲ್ಲಿ ಸತ್ಯ ಗೊತ್ತಿದ್ರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಸೇವಕರ ಕುಟುಂಬಗಳಲ್ಲೂ ಕೂಡ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಹಣದ ಆಸೆ, ಒಂದು ದುಡ್ಡಿನ ಆಸೆ, ತಪ್ಪಾಗಿ ಸೇವೆ ಮಾಡುವಂಥದ್ದು, ಮತ್ತೆ ಆ ಜನಗಳು ಮೆಚ್ಚಿಕೊಳ್ಳಿಂದ ಸೇವೆ ಮಾಡುವಂಥದ್ದು, ಇದೆಲ್ಲ ಬೇಡ ಪ್ರಿಯರೇ. ಇಹಲೋಕದ ನಡವಳಿಕೆ ಸಭೆ ಒಳಗಡೆ ಕಾಣ್ತಾ ಇದೆ. ಈ ಲೋಕ ಎಲ್ಲಿದೆ ಅಂತ ಕೇಳಿದ್ರೆ ಸಭೆ ಒಳಗಡೆ ಅಂತ ಹೇಳ್ಬೇಕು, ಆ ಲೆವೆಲಿಗೆ ಬಂದ್ಬಿಟ್ಟಿದೆ. ಅವ್ರಿಗಾದ್ರೂ ಜ್ಞಾನ ಇಲ್ಲ. ನಾವು ಬೈಬಲ್ ಓದಿರ್ತಕ್ಕಂಥ ನಮಿಗಾದ್ರೂ ಜ್ಞಾನ ಬೇಕಲ್ಲ, ಸತ್ಯ ಪ್ರಕಾರ ನಡಿಬೇಕು ಅಂತೇಳಿ ಜ್ಞಾನ ಬೇಕು ತಾನೆ. ಇವತ್ತು ಅದು ಕೂಡ ಇಲ್ಲದಂತಾಗಿದೆ ಪ್ರಿಯರೇ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಇಹಲೋಕದ ನಡವಳಿಕೆಯನ್ನ ಯಾವ ರೀತಿ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನ ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಈಗಾದರೆ ದೇವರ ಚಿತ್ತಾನುಸಾರವಾದದ್ದು ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದು ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಹಾಗಾದರೆ ನಾವು ದೇವರ ಚಿತ್ತಕ್ಕೆ ಒಳಪಟ್ಟಾಗ ನಮಗೆ ಯಾವುದು ಮಾಡಬಾರದು, ಯಾವುದು ಮಾಡಬೇಕಂತ ಗೊತ್ತಾಗ್ತದೆ. ಅದಕ್ಕೇನೆ ವಾರ ವಾರ ಬೈಬಲ್ ಪುಸ್ತಕವನ್ನ ನಾವು ಓದುವಾಗ ಏನ್ ತೋರಿಸ್ಕೊಡ್ತಾ ಇದ್ವಿ? ದೇವರ ಚಿತ್ತ ಯಾವುದು, ದೇವರ ಚಿತ್ತ ಯಾವುದು ಅಲ್ಲ ಅಂತ ತೋರಿಸ್ಕೊಡ್ತೀವಿ. ಸುಮಾರು ಜನಕ್ಕೆ ಡ್ರಿಂಕ್ಸ್ ಮಾಡೋದು ಪಾಪ ಅಲ್ಲ, ಬೀಡಿ ಸಿಗರೇಟ್ ಸೇದೋದು ಪಾಪ ಅಲ್ಲ, ವ್ಯಭಿಚಾರ ಮಾಡೋದು ಪಾಪ ಅಲ್ಲ ತಗೊಂಡು ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ಸ್ವಾಮಿ ಹೇಳ್ತಿದ್ದಾರೆ ಸ್ವಾಮಿ ಹೇಳ್ತಿದ್ದಾರೆ ಅದೆಲ್ಲವೂ ಪಾಪ ಅಂತ ಎತ್ತಿ ತೋರಿಸುವಂತ ಪುಸ್ತಕವೇ ಬೈಬಲ್ ಪುಸ್ತಕ. ಇದರಲ್ಲಿ ಬರೀ ಪ್ರೀತಿ, ಪರಿಶುದ್ಧತೆ, ಪಾಪದ ಜೀವಿತ ಬಿಟ್ಟು ಬರೋದ್ರ ಬಗ್ಗೆನೇ ತಿಳಿಸಿದೆ ಪ್ರಿಯರೇ. ಈ ಲೋಕ ಈ ಲೋಕನ ಗೆಲ್ಲಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಲೋಕದ ಪಾಪ ಇವತ್ತು ನಮ್ಮನ್ನ ಆವರಿಸ್ಕೊಂಡು ಸುತ್ತಾ ಇದೆ. ಅದಕ್ಕೆ ಸರಿಯಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ. ಅದಕ್ಕೆ ಸರಿಯಾಗಿ ದೇವರ ವಾಕ್ಯ ಒಂದನೇ ಯೋಹಾನ ಎರಡು ಹದಿನೇಳನ್ನು ನಾವು ತೆಗೆದುಕೊಳ್ಳೋಣ ಪ್ರಿಯರೇ. ಒಂದನೇ ಯೋಹಾನ ಎರಡು ಹದಿನೇಳರಲ್ಲಿ ಏನ್ ಬರೆದಿದ್ದಾರೆ? ಒಂದನೇ ಯೋಹಾನ ಎರಡು ಹದಿನೇಳರಲ್ಲಿ ಲೋಕವು ಅದರ ಆಸೆಯು ಗತಿಸಿ ಹೋಗ್ತದೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವನು ಎಂದೆಂದಿಗೂ ಇರುವನು. ಅಂದ್ರೆ ನಿತ್ಯ ಜೀವ. ಎಂದೆಂದಿಗೂ ಇರುವುದಂದ್ರೆ ನಮ್ಮ ದೇಹಕ್ಕೆ ಸಾವಿರ್ಬೋದು, ಆದ್ರೆ ನಮ್ಮ ಆತ್ಮಕ್ಕೆ ಸಾವಿಲ್ಲ ಪ್ರಿಯರೇ. ಇದೊಂದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬರೆದಿದೆ, ಲೋಕವು ಅದರ ಆಸೆಯು ಗತಿಸಿ ಹೋಗ್ತದೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವನು ಎಂದೆಂದಿಗೂ ಇರುವನಂದರೆ ಅವನು ನಿತ್ಯ ನಿತ್ಯತ್ವಕ್ಕೂ ದೇವರ ಸನ್ನಿಧಾನದಲ್ಲಿ ಇರ್ತಾನೆ. ಇಲ್ವಾ ಸೈತಾನನ ಸನ್ನಿಧಾನಕ್ಕೆ ಹೋಗ್ಲೇಬೇಕಾಗ್ತದೆ. ಸೈತಾನ ಏನ್ ಮಾಡ್ತಾನೆ? ಆತನು ನಮಗೆ ಮೋಸ, ವ್ಯಭಿಚಾರ ಅದೆಲ್ಲ ತೋರಿಸ್ಕೊಟ್ಟು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಸುವಾಗ ನಾವು ರೋಮಪುರ ಹನ್ನೆರಡು ಎರಡರ ಪ್ರಕಾರ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವನೆಗಳನ್ನ ತಿಳ್ಕೋಬೇಕಾದ್ರೆ ಈ ಬೈಬಲ್ ಪುಸ್ತಕ ಓದಲೇಬೇಕು ಪ್ರಿಯರೇ. ಬೈಬಲ್ ಪುಸ್ತಕದಲ್ಲಿ ಅದರಲ್ಲಿ ವಿಶೇಷವಾಗಿ ಹೊಸ ಒಡಂಬಡಿಕೆಯನ್ನು ಓದಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾರಿಗೂ ಕೂಡ ಪಾಪ ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಪಾಪ ಮಾಡಿದ್ರು ಕೂಡ ಅವನು ಘೋರ ಶಿಕ್ಷೆಯನ್ನು ಅನುಭವಿಸ್ತಾನೆ ಪ್ರಿಯರೇ. ಅದಂತೂ ನಿಜ. ಸತ್ಯ ಗೊತ್ತಿದ್ದು ಪಾಪ ಮಾಡಿದ್ರೆ ಅದಕ್ಕೆ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞಾನವೂ ಇಲ್ಲ ಪ್ರಿಯರೇ. ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. Praise Lord, praise Lord. ಪ್ರಕಟಣೆ ಅಂತ ಎರಡು ಇಪ್ಪತ್ತ ಆರಲ್ಲಿ ಏನ್ ಬರೆದಿದ್ದಾರೆ? ಯಾವನು ಜಯಶಾಲಿಯಾಗಿದ್ದು ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನು ಕಡೆಯವರೆಗೆ ನಡೆಸ್ತಾನೋ ಅವನಿಗೆ ನಾನು ತಂದೆಯಿಂದ ಹೊಂದಿದ ಅಧಿಕಾರದಿಂದ ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು. ಹಾಗಾದರೆ ನಿಮಗೆ ಅಧಿಕಾರ ಕೊಡ್ತಾರೆ ಪ್ರಿಯರೇ. ಅಧಿಕಾರ ಕೊಡ್ತಾರ ಬಿಡ್ತಾರ ಅದೆಲ್ಲ ಬೇಡ ಪ್ರಿಯರೇ. ಏನ್ ಬರ್ತದೆ? ಯಾವನು ಜಯಶಾಲಿಯಾಗಿದ್ದು ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನ ಕಡೆಯವರೆಗೆ ನಡೆಸ್ತಾನೋ. ರಕ್ಷಣೆ ಹೊಂದೋದಕ್ಕಿಂತ ಮೊದಲು ಬಿಡಿ, ತಪ್ಪು ಮಾಡಿದೀವಿ, ಪಾಪ ಮಾಡಿದೀವಿ, ಎಲ್ಲ ಮಾಡಿದೀವಿ. ರಕ್ಷಣೆ ಹೊಂದದ ಮೇಲೂ ಕೂಡ ಪಾಪ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಹೇಳೋದು, ರಕ್ಷಣೆ ಹೊಂದದ ಮೇಲೂ ಕಡೆಯವರೆಗೆ ಯಾರು ನಡೀತಾರೋ ಅವರಿಗೆ ಏನಂತ ಬರದೆ ಅಂತ ಕೆಳಗಡೆ ಕೆಳಗಡೆ ವಾಕ್ಯ ಹೋದ್ರೆ ಬಹಳ ಚೆನ್ನಾಗಿದೆ. ನಾನು ತಂದೆಯಾದ ದೇವರಿಂದ ಹೊಂದಿದ ಅಧಿಕಾರದಿಂದ ಜನಾಂಗಗಳ ಮೇಲೆ ಅಧಿಕಾರವನ್ನ ಕೊಡುವೇನು. ಹಾಗಾದ್ರೆ ನಮಗೆ ದೇವರು ಜಯ ಹೊಂದಿದವರಿಗೆ ಪರಲೋಕ ರಾಜ್ಯದಲ್ಲಿಯೂ ಅಧಿಕಾರ, ಭೂಲೋಕದಲ್ಲಿಯೂ ಅಧಿಕಾರವನ್ನು ಕೊಡ್ತಾರೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ಒಂದು ತಿಳ್ಕೊಳ್ಳೋಣ, ದೇವರ ಚಿತ್ತ ಈ ಲೋಕದಲ್ಲಿ ನೆರವೇರಲಿಕ್ಕೆ ನಾವು ಪ್ರಯತ್ನವನ್ನ ಪಡಬೇಕು. ಅಲ್ಲೆಲೂಯಾ.
ನಾವು ಪ್ರಿಯರೇ, ರಕ್ಷಣೆ ಹೊಂದೋದಕ್ಕಿಂತ ಮೊದಲು ಆಗಿರ್ತಕ್ಕಂಥ ವಿಷಯಗಳು ಬೇಡ. ರಕ್ಷಣೆ ಹೊಂದಿದ ನಂತರ ದೇವರ ಚಿತ್ತವನ್ನು ನಾವು ನೆರವೇರಿಸ್ತಿದ್ದೀವಿ ಅಂತ ನಾವು ತಿಳ್ಕೋಬೇಕಾಗಿದೆ ಪ್ರಿಯರೇ. ಇವತ್ತು ನಮ್ಮ ಪರಿಸರ, ನಮ್ಮ ಫ್ರೆಂಡ್ಸ್ಗಳು, ನಮ್ಮ ಒಂದು ನಾನು ಕೂಡ ನಾನು ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡ್ತಾ ಇರುವಾಗ ನಮ್ಮ ಸ್ನೇಹಿತರು ತಪ್ಪಾಗಿ ಮಾತಾಡಿದಾಗ ದಯವಿಟ್ಟು ಮಾತಾಡಬೇಡಿ ತಿಳ್ತೀನಿ. ಆವಾಗ ನೀನೇನು ಆ ಥರ ಈ ಥರ ಅಂತ ಕೇಳಿದಾಗ ನಾನು ಆ ಸ್ಪಾಟ್ನ ಬಿಟ್ಟು ಹೊರಗಡೆ ಬರ್ತೀನಿ. ಯಾಕಂತ ಆ ಮಾತು ಆಡ್ಬಿಟ್ಟು ನಾವು ಪಾಪಕ್ಕೊಳಗಾಗೋದಕ್ಕಿಂತ ಆ ಸ್ಪಾಟ್ನೇ ಬಿಟ್ಬಿಡೋದು, ಇಲ್ಲ ಕೀಳನೆ ಕೇಳಿಸ್ದಂಗೆ ಸುಮ್ಮನೆ ಇದ್ಬಿಡೋದು, ನೋ ಪ್ರಾಬ್ಲಮ್. ಈಗ ಪಕ್ಕದಲ್ಲಿ ನಮ್ಮ ಟೇಬಲ್ ಪಕ್ಕದಲ್ಲಿ ನಾವು ಮಾತಾಡ್ತಿರ್ತಾನೆ, ಟೇಬಲ್ ಎದ್ದು ಹೋದ್ರೆ ಏನಾಗ್ತದೆ, ನನ್ನ ಕೆಲಸ ಪೆಂಡಿಂಗ್ ಆಗ್ತದೆ. ಆಗ ಅವ್ರು ಹೇಳ್ತಾ ಇರಲಿ ತಗೊಂಡು ನಾವೇನ್ ಮಾಡೋಣ, ಆದಷ್ಟು ಪರಲೋಕದ ಧ್ಯಾನ ಮಾಡೋಣ ಪ್ರಿಯರೇ. ಯಾಕೆಂದ್ರೆ ದೇವರ ಚಿತ್ತವನ್ನು ನಡೆಸಲಿಕ್ಕೆ ನಿಜವಾಗಿ ಬಿಡೋದಿಲ್ಲ ಸೈತಾನ, ಬಹಳ ತೊಂದರೆ ಕೊಡ್ತಾನೆ, ಬಹಳ ಹಿಂಸೆ ಕೊಡ್ತಾನೆ. ಆದ್ರೆ ಕೊನೆಯವರೆಗೆ ನಾವು ತಡ್ಕೊಂಡ್ರೆ ನಾವು ಜಯಶಾಲಿಗಳಾಗಿ ಜೀವಿಸ್ತೀವಿ. ಹಾಗೆ ಪ್ರಕಟಣೆ ಮೂರನೇ ಅಧ್ಯಾಯದಲ್ಲಿ ಬರೆದಿದೆ, ಯಾರು ಜಯ ಹೊಂದುತ್ತಾನೋ ಅವನು ನನ್ನ ತಂದೆಯ ಸಿಂಹಾಸನದಲ್ಲಿ ನನ್ನೊಡನೆ ಕೂರಿಸಿಕೊಳ್ತೀನಿ ಅಂತ ಕೂಡ ದೇವರ ವಾಕ್ಯದಲ್ಲಿ ಬರೆದಿದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ನಾವು ದೇವರ ಚಿತ್ತವನ್ನ ನೆರವೇರಿಸಿ ದೇವರ ನಾಮನ ಮಹಿಮೆಪಡಿಸಲಿಕ್ಕೆ ದೇವರು ನಮಗೆ ಶಕ್ತಿ ಬಲ ಕೊಡಬೇಕು ಪ್ರಿಯರೇ. ಇದಕ್ಕೋಸ್ಕರ ಪ್ರಾರ್ಥನೆ ಮಾಡೋಣ. ಯಾವುದಕ್ಕೆ? ದೇವರೇ, ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಚಿತ್ತವನ್ನು ನೆರವೇರಿಸಲಿಕ್ಕಿರುವಂತಹ ಶಕ್ತಿ, ಬಲ, ಮನಸ್ಸನ್ನು ಕೊಟ್ಟು ಕಾಪಾಡಪ್ಪ ಅಂತ ದೇವರನ್ನ ಬೇಡಿಕೊಳ್ಳುತ್ತಾ ದೇವರನ್ನ ಮಹಿಮೆಪಡಿಸುವ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.